ಗಣಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಾ ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಶ್ರೀ ಲಕ್ಷ್ಮೀ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನವೂ ನಾವು ಮುಖ್ಯವಾಗಿ ಜೂನ್ ಇಪ್ಪತ್ತೊಂಬತ್ತರಂದು ಶುಕ್ರಗ್ರಹವು ವೃಷಭ ರಾಶಿಯಲ್ಲಿ ಅಂದರೆ ಅವರು ಸಂಚಾರವನ್ನು ಮಾಡುತ್ತಾ ದ್ವಾದಶ ರಾಶಿಗಳಿಗೆ ಒಂದು ವಿಧವಾದಾಗಿರುವಂತಹ ಯೋಗವನ್ನು ನೀಡ್ತಾ ಇದೆ. ಆ ಯೋಗದಿಂದ ಮುಖ್ಯವಾಗಿ ಮಕರ ರಾಶಿಯವರಿಗೆ ಈ ಒಂದು ತಿಂಗಳ ಕಾಲ ಅಂದರೆ ಜೂನ್ ಇಪ್ಪತ್ತೊಂಬತ್ತರಿಂದ ಜುಲೈ ಇಪ್ಪತ್ತೆಂಟರವರೆಗೂ ಒಂದು ಅದೃಷ್ಟ ಯೋಗವನ್ನು ನಿರ್ಮಾಣ ಮಾಡ್ತಾ ಇದೆ. ಆಲ್ರೆಡಿ ಸಕ್ಸಸ್ ಕಡೆಗೆ ಕೆಲವೊಂದು ಪಾಸಿಟಿವ್ ವಿಷಯಗಳ ಕಡೆಗೆ ಪ್ರಯಾಣವನ್ನು ಸಾಗಿಸುತ್ತಾ ಇರುವಂತಹ ಮಕರ ರಾಶಿ ಜಾತಕದವರಿಗೆ ಇದು ಮತ್ತೊಂದು ಅದ್ಭುತವಾಗಿರುವಂತಹ ವಿಷಯ ಅಂತಾನೆ ಹೇಳ್ಬೋದು. ಆ ಮಕರ ರಾಶಿ ಜಾತಕರಿಗೆ ಶುಕ್ರನ ಅನುಗ್ರಹ, ಶುಕ್ರನ ಆಶೀರ್ವಾದ ಯಾವ ವಿಷಯಗಳಲ್ಲಿ ಅನುಕೂಲವಿರುತ್ತೆ ಅನ್ನುವಂತಹ ವಿ ಅಂಶಗಳೊಂದಿಗೆ ಸಂಪೂರ್ಣ ಮಾಹಿತಿಯೊಂದಿಗೆ ಈ ವಿಡಿಯೋ ನಿಮ್ಮೊಂದಿಗೆ ತರ್ತಾ ಇದ್ದೇವೆ. ಮುಖ್ಯವಾಗಿ ಶುಕ್ರಗ್ರಹವು ಶುಚಿಗೆ, ಶುಭ್ರತೆಗೆ ಅನುಕೂಲವಾಗಿರುವಂತಹ, ಇಷ್ಟಪಡುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷಗಳನ್ನು ಹೊಂದಿರುವಂತಹ ಈ ಶುಕ್ರಗ್ರಹ ಪ್ರಭಾವ ಸಾಕಷ್ಟು ಜಾತಕರ ಮೇಲೆ ಅದ್ಭುತವಾಗಿ ಇವರಿಗೆ ಜೀವನದಲ್ಲಿ ಸಾಕಷ್ಟು ಅದೃಷ್ಟವನ್ನು, ಅನುಕೂಲತೆಗಳನ್ನು ನೀಡ್ತಾ ಇರುತ್ತೆ. ಆ ಶುಕ್ರ ಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹವಾಗಿರುವಂತಹ, ವಿಲಾಸಮಯ ಗ್ರಹವಾಗಿರುವಂತಹ, ಆಕರ್ಷಣೆ ನೀಡುವಂತಹ ಗ್ರಹವಾಗಿರುವಂತಹ ಶುಕ್ರಗ್ರಹದ ಪರಿಣಾಮ ಮುಖ್ಯವಾಗಿ ಯಾವ ಮನೆಯಲ್ಲಿ ಇರುತ್ತೆ ಅಂದರೆ, ಯಾವ ಮನೆಯಲ್ಲಿ ಸುಖ ಸಂತೋಷವು ನಗ್ನಗ್ತಾ ಯಾವತ್ ಯಾವತ್ತಿಗೂ ಕೂಡ ನಿತ್ಯ ದೀಪಾರಾಧನೆ, ದೈವಾರಾಧನೆಯನ್ನು ಮಾಡುತ್ತಾ, ಮನೆಯೊಳಗೆ ಸ್ವಚ್ಛ ಸ್ವಚ್ಛವನ್ನು ಸ್ವಚ್ಛತೆಯನ್ನು ಕಾಪಾಡುತ್ತಾ, ಶುಭ್ರತೆಯನ್ನು ಪಾಲಿಸುತ್ತಾ, ಪ್ರತಿ ಮನೆಯಲ್ಲಿರುವಂತಹ ಈ ಮುತ್ತೈದೆಗಳು ಪ್ರತಿನಿತ್ಯವೂ ಕೂಡ ಮನೆ ಮುಂದೆ ಒಂದು ರಂಗೋಲಿಯ ಜೊತೆಗೆ ಶ್ರೀ ಬೃಂದಾವನ ತುಳಸಿ ಮಾತೆಯನ್ನು ಆರಾಧಿಸುತ್ತಾ ಇರ್ತಾರೋ ಅಂತಹ ಮನೆಗಳಲ್ಲಿ ಅಂತಹ ವ್ಯಕ್ತಿಗಳಿಗೆ ಶುಕ್ರಗ್ರಹದ ಮತ್ತು ಸೌಮಂಗಳಿ ಭಾಗ್ಯದ ಸೌಭಾಗ್ಯವನ್ನು ಶುಕ್ರಗ್ರಹ ಅನುಕೂಲ ಮಾಡಿಕೊಡುತ್ತಾ ಇರುತ್ತೆ. ಮುಖ್ಯವಾಗಿ ವಿವಾಹದ ವಿಷಯದಲ್ಲಿ ವಿವಾಹ ಯೋಗ ಕೂಡಿ ಬರಬೇಕಂದ್ರೂ ಈ ವಿವಾಹ ಯೋಗದಿಂದ ಉತ್ತಮವಾಗಿರುವಂತಹ ಸಂಗಾತಿಯ ಕೈ ಹಿಡಿಯಬೇಕಂದ್ರೂ ಅತಿ ಬೇಗ ವಿವಾಹ ವೈವಾಹಿಕ ಜೀವನದಲ್ಲಿ ಇರುವಂತಹ ದಾಂಪತ್ಯ ಜೀವನವು ಅನ್ಯೋನ್ಯತೆಯಿಂದ ಮುಂದುವರಿಬೇಕಂದ್ರೂ ಶುಕ್ರನ ಅನುಗ್ರಹ ಮುಖ್ಯವಾಗಿ ಇರುತ್ತದೆ. ಈ ಶುಕ್ರಗ್ರಹದ ಅನುಗ್ರಹ ಇದ್ದರೆ ಉತ್ತಮ ಸಂತಾನ ಪ್ರಾಪ್ತಿಯಾಗುವುದು. ಅದೇ ರೀತಿ ಪುತ್ರ ಸಂತಾನ ಪ್ರಾಪ್ತಿಗೆ ಶುಕ್ರಗ್ರಹದ ಅನುಗ್ರಹವನ್ನು ಅನ್ನೋದು ಮುಖ್ಯವಾಗಿ ಈ ಪ್ರತಿಯೊಬ್ಬರ ಜಾತಕದಲ್ಲಿಯೂ ಜೀವನದಲ್ಲಿಯೂ ಅನಿವಾರ್ಯವಾಗಿರುತ್ತದೆ. ಮುಖ್ಯವಾಗಿ ಶುಕ್ರಗ್ರಹದ ಪ್ರಭಾವ ಪ್ರತಿ ವ್ಯಕ್ತಿಯ ತಮ್ಮ ಜೀವನದಲ್ಲಿ ಅತ್ಯುತ್ತಮವಾಗಿರುವಂತಹ ಸುಖಮಯ ವಿಲಾಸಮಯ ಜೀವನವನ್ನು ಕಡಿಯೋ ಗಳಿಸೋದಕ್ಕೆ ಕ ಈ ಬೆಲೆ ಬಾಳುವಂತಹ ಈ ಅತ್ಯದ್ಭುತ ವಿಲಾಸಮಯ ವಾಹನಗಳಲ್ಲಿ ಪ್ರಯಾಣ ಮಾಡುವುದಕ್ಕೆ, ವಿಲಾಸಮಯ ಗೃಹಗಳಲ್ಲಿ ನಿವಾಸ ಮಾಡುವುದಕ್ಕೆ ಮತ್ತು ಆಡಂಬರ ಜೀವನವನ್ನು ಅನುಭವಿಸುವುದಕ್ಕೆ ಈ ಶುಕ್ರಗ್ರಹ ಅದ್ಭುತವಾಗಿ ಫಲಕಾರಿಯಾಗಿರುತ್ತದೆ. ಮುಖ್ಯವಾಗಿ ಸ್ತ್ರೀ ತಾವು ಕೈ ಹಿಡಿದಿರುವಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಮುಖ ಸ್ತ್ರೀ ಸ್ತ್ರೀಯರ ಸಹಕಾರ, ಅವರ ಸಹಾಯದಿಂದ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಕಾಣಲು ಮುಖ್ಯವಾಗಿ ಅವರ ತಾಯಿಯು, ಸೋದರಿಯು ಅಥವಾ ಸಂಗಾತಿಯ ಸಹಕಾರದಿಂದ ಈ ವ್ಯಕ್ತಿಗಳು ಶುಕ್ರ ಗ್ರಹದ ಪ್ರಭಾವದಿಂದ ಜೀವನದಲ್ಲಿ ಅತ್ಯು ಅತ್ಯುತ್ತಮ ಸ್ಥಿತಿಗೆ, ಅತ್ಯುತ್ತಮ ಹುದ್ದೆಗೆ ಆಯ್ಕೆಯಾಗಿ ಉನ್ನತ ಸ್ಥಾನವನ್ನು ಪಡೆಯಲು ಶುಕ್ರಗ್ರಹವು ಅದ್ಭುತವಾಗಿ ಪರಿಣಾಮಕಾರಿಯಾಗಿರುತ್ತೆ. ಆ ರೀತಿ ಇರುವಂತಹ ಶುಭ ಗ್ರಹವಾಗಿರುವಂತಹ ಶುಕ್ರಗ್ರಹವು ಜೂನ್ ಇಪ್ಪತ್ತೊಂಬತ್ತರಿಂದ ಮುಖ ಮಕರ ರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತಂತ ನೋಡುವುದಾದರೆ, ಸ್ವಕ್ಷೇತ್ರದಲ್ಲಿ ಇರುವಂತಹ ಶುಕ್ರಗ್ರಹವು ರಾಶ್ಯಾಧಿಪತಿ ಶನಿ ಮಹಾತ್ಮ ಆಗಿರುವಂತಹ ಮಕರ ರಾಶಿಯಲ್ಲಿ ತನ್ನ ಸಂಚಾರವನ್ನು ಪಂಚಮ ಭಾವದಲ್ಲಿ ನಡೆಸ್ತಾ ಇರುವಂತಹ ಕಾರಣದಿಂದ ಈ ಶುಕ್ರ ಸಂಚಾರ ಅನ್ನುವುದು ಮತ್ತಷ್ಟು ಅದೃಷ್ಟ ದಾರಿಗಳನ್ನು, ಅವಕಾಶಗಳನ್ನು ಮಕರ ರಾಶಿಗೆ ನೀಡಲು ಈ ಶುಕ್ರಗ್ರಹದ ಪ್ರಭಾವ ಈ ಒಂದು ಮಾಸದ ಕಾಲದಲ್ಲಿ ಅದ್ಭುತವಾಗಿ ಇವರು ಕೆಲವೊಂದು ಅದ್ಭು ಅದೃಷ್ಟದ ಅವಕಾಶಗಳನ್ನು ನಿರೀಕ್ಷೆ ಮಾಡಬಹುದು. ಮುಖ್ಯವಾಗಿ ಆಲ್ರೆಡಿ ತೃತೀಯ ಭಾವದಲ್ಲಿರುವಂತಹ ರಾಶ್ಯಾಧಿಪತಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಸ್ಥಿತಿಯನ್ನು ನೀಡ್ತಾ ಇದ್ರೂ ಅದಕ್ಕೆ ಜೊತೆಯಾಗಿ ಈ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಶುಕ್ರಗ್ರಹವು ಮತ್ತಷ್ಟು ಅದೃಷ್ಟವನ್ನು ನೀಡುವಂತಹ ಗ್ರಹ ಕ ಈ ಮಾಸದಲ್ಲಿ ಅದೃಷ್ಟವನ್ನು ಕೊಡ್ತಾ ಇದ್ದಾರೆ ಕಾಣಿಕೆಯಾಗಿ. ಮುಖ್ಯವಾಗಿ ಈ ಸಂತ ಪಂಚಮ ಸ್ಥಾನ ಅಂದ್ರೇ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯೆ, ವಿಜ್ಞಾನ ಮತ್ತು ಅವರಲ್ಲಿರುವಂತಹ ಪ್ರತಿಭೆ, ಸಾಮರ್ಥ್ಯವು, ಸ್ಕಿಲ್ ಮತ್ತು ತಿಳುವಳಿಕೆ, ಈ ಸ್ಟ್ರಾಟಜಿ ಇವೆಲ್ಲವೂ ಕೂಡ ಪಂಚಮ ಸ್ಥಾನಕ್ಕೆ ಸೇರುತ್ತೆ. ಈ ವಿಷಯಗಳಲ್ಲಿ, ಈ ಕಾರಕತ್ವಗಳಲ್ಲಿ ಅದ್ಭುತವಾಗಿರುವಂತಹ ಫಲಗಳನ್ನು ಶುಕ್ರಗ್ರಹವು ಅನುಗ್ರಹ ನೀಡ್ತಾ ಇದೆ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಅಡಗಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಕಲಾತ್ಮಕ ಪ್ರತಿಭೆಯಿಂದ ಒಳ್ಳೆಯ ಅವಕಾಶಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನಿಮ್ಮಲ್ಲಿ ಒಂದು ಸಿಂಗಿಂಗ್ ಟ್ಯಾಲೆಂಟ್ ಆಗಿರ್ಬೋದು, ಡ್ಯಾನ್ಸ್ ಟ್ಯಾಲೆಂಟ್ ಆಗಿರ್ಬೋದು, ಒಂದು ಆ್ಯಕ್ಟಿಂಗ್ ಮಾಡುವಂತಹ ಟ್ಯಾಲೆಂಟ್ ಆಗಿರ್ಬೋದು. ಈ ಸಂದರ್ಭದಲ್ಲಿ ನೀವು ಸರಿಯಾಗಿ ಪ್ರಯತ್ನಗಳು ಸರಿಯಾಗಿರುವಂತಹ ದಿಶೆಯಲ್ಲಿ ನೀವು ಪ್ರಯತ್ನಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ ಉನ್ನತ ಅವಕಾಶಗಳನ್ನು ಪಡೆದು ಆ ಅವಕಾಶಗಳ ಮುಖಾಂತರ ವಿಶೇಷವಾಗಿರುವಂತಹ ಜನಾಕರ್ಷಣೆ ಮತ್ತು ಧನಾಗಮನವು ಈ ಮುಕ್ ನಿಮ್ಮಲ್ಲಿರುವಂತಹ ಈ ಅದ್ಭುತವಾಗಿರುವಂತಹ ಕಲಾತ್ಮಕ ಪ್ರತಿಭೆಯಿಂದ ಸಾಧಿಸಬಹುದು. ಅದೇ ರೀತಿ ಸಂತಾನ ಸ್ಥಾನವು ಪಂಚಮ ಸ್ಥಾನ ಆಗಿರುವುದರಿಂದ ನಿಮ್ಮ ಸಂತಾನವು ಇನ್ ಕೇಸ್ ನೀವು ಮಾಡಬೇಕು ಅಂದ್ಕೊಂಡಿರುವಂತಹ, ನೀವು ಕನಸು ಕಂಡು ಕಂಡಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿ ತಮ್ಮ ಪ್ರತಿಭೆಯನ್ನು ಮತ್ತು ತಮ್ಮಲ್ಲಿರುವಂತಹ ಸ್ಕಿಲ್ಸನ್ನು ಈ ಮುಖಾಂತರ ನಿಮಗೆ ಉತ್ತಮವಾಗಿರುವಂತಹ ಒಂದು ಗ ಗೌರವವನ್ನು, ಹೆಮ್ಮೆಯನ್ನು, ಸುಖ ಸಿಹಿ ಸುದ್ದಿಗಳನ್ನು ತರುವಂತಹ, ಕೇಳುವಂತಹ ವಿಷಯಗಳು ನಿಮ್ಮ ಸಂತಾನ ಮುಖಾಂತರ ಆಗುತ್ತೆ. ಅಂದರೆ ನೀವು ಕನಸು ಕಂಡಿರುವಂತಹ, ನಿಮ್ಮ ಕೈಲಿ ಆಗ ಆಗದೇ ಇರುವಂತಹ ಕೆಲವೊಂದು ವಿಷಯಗಳು ನಿಮ್ಮ ಸಂತಾನವು ಅದನ್ನು ಭರ್ತಿ ಮಾಡಿ ನಿಮ್ಮನ್ನು ಸಖ ಸುಖ ಸಂತೋಷದಲ್ಲಿ ಹೆಮ್ಮೆಯಿಂದ ನಾಲ್ಕು ಜನಕ್ಕೆ ಹೇಳ್ಕೊಳ್ಳುವ ರೀತಿಯಲ್ಲಿ ನಿಮ್ಮ ಸಂತಾನ ಅಭಿವೃದ್ಧಿ ಅನ್ನುವುದು ಈ ಅವಧಿಯಲ್ಲಿ ನಾವು ಕಾಣಬಹುದು. ಮುಖ್ಯವಾಗಿ ಈ ಮಕರ ರಾಶಿಗೆ ಪಂಚಮ ಸ್ಥಾನ ಮೂಲ ತ್ರಿಕೋಣ ಆಗಿರೋದರಿಂದ ಈ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಕೂಲತೆ ಅನ್ನೋದು ಮಕರ ರಾಶಿಯವರ ಮೇಲೆ ಖಂಡಿತವಾಗಿಯೂ ಇರುತ್ತದೆ. ಈ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಉತ್ತಮ ಧನ ಅವಕಾಶಗಳನ್ನು, ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಸವಲತ್ತನ್ನು ಈ ಸಂದರ್ಭದಲ್ಲಿ ನೀವು ನಿರೀಕ್ಷಿಸಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಈ ವೃತ್ತಿಪರವಾಗಿರುವಂತಹ ಉದ್ಯೋಗ ವಿಷಯಗಳಲ್ಲಿ ಸಾಕಷ್ಟು ಬದಲಾವಣೆಗಳು ನೀವು ನೋಡಬಹುದು. ನೀವು ಅತ್ಯಂತ ಮತ್ತಷ್ಟು ಜವಾಬ್ದಾರಿಗಳನ್ನು ಮತ್ತು ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ, ಈ ವೃತ್ತಿಗಳಲ್ಲಿ ಸಾಕಷ್ಟು ಪುರೋಭಿವೃದ್ಧಿಯನ್ನು ಸಾಧಿಸುವುದಕ್ಕೆ ಈ ಶುಕ್ರಗ್ರಹನ ಆಗಮನ ಮಕರ ರಾಶಿಯವರಿಗೆ ಸಾಕಷ್ಟು ಯಶಸ್ಸನ್ನು ವೃತ್ತಿ ಜೀವನದಲ್ಲಿ ನೀಡ್ತಾ ಇರುತ್ತೆ. ಅದೇ ರೀತಿ ನಿಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ನೀ ಅದ್ಭುತವಾಗಿ ಸಕ್ಸಸ್ಸನ್ನು ಕಾಣ್ತೀರಾ. ನಿಮ್ಮನ್ನು ಇಷ್ಟಪಡ್ತಾ ಇರುವಂತಹ ವ್ಯಕ್ತಿಗಳು, ನೀವು ಅಭಿಮಾನಿಸಿ ಇಷ್ಟಪಡ್ತಾ ಇರುವಂತಹ ವ್ಯಕ್ತಿಗಳು ನಿಮ್ಮ ಅನಿಸಿಕೆಗಳನ್ನು ಗೌರವಿಸುವುದು, ನೀವು ಹೇಳ್ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮನ್ನು ಅರ್ಥ ಮಾಡಿಕೊಂಡು ಈ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮತ್ತೊಂದು ಹಂತಕ್ಕೆ ತಗೊಂಡೋಗಲು ತಾವು ಸಮ್ಮುಖವಾಗಿ ತಮ್ಮ ಅಂಗೀಕಾರವನ್ನು ತಿಳಿಸಲು ಈ ವಿಷಯಗಳಿಂದ ನೀವು ಮತ್ತಷ್ಟು ಉತ್ಸಾಹದಿಂದ ಉಲ್ಲಾಸದಿಂದ ನಿಮ್ಮ ಜೀವನ ಪಯಣವು ಅದ್ಭುತವಾಗಿ ಇರೋದಕ್ಕೆ ಈ ಸಂದರ್ಭವು ಅನುಕೂಲವಾಗಿರುತ್ತೆ. ರಾಶ್ಯಾಧಿಪತಿಯಾಗಿರುವಂತಹ ಶನಿ ಪರಮಾತ್ಮರು ಈ ಶುಕ್ರಗ್ರಹದ ಮೇಲೆ ತಮ್ಮ ದಿವ್ಯ ದೃಷ್ಟಿ ಮತ್ತು ದಿ ಈ ದೃಷ್ಟಿ ವೀಕ್ಷಣೆ ಇರುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಲವೊಂದು ಬಯಕೆಗಳು, ಆಸೆಗಳು, ಕನಸುಗಳು ನೆರವೇರುವಂತಹ, ಬ ಬಗೆಹರಿಯುವಂತಹ ಅಥವಾ ಕ ನನಸಾಗಿಸುವಂತಹ ಸಮಯ ಈ ಸಂದರ್ಭದಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ಪಂಚಮ ಸ್ಥಾನದಲ್ಲಿ ಸಂಚರಿಸುವಂತಹ ಶುಕ್ರ ಭಗವಾನ ದಶಮ ಸ್ಥಾನದ ದೃಷ್ಟಿಯಿಂದ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ನೀವು ಮಾಡುವಂತಹ ಕರೆಂಟ್ಲಿ ನೀವು ಪ್ರೆಸೆಂಟ್ ಯಾವ ಉದ್ಯೋಗ ಮಾಡ್ತಾ ಇರ್ತೀರೋ, ಯಾವ ವೃತ್ತಿಯನ್ನು ಮಾಡ್ತಾ ಇರ್ತೀರೋ, ಯಾವ ಜಾಬಲ್ಲಿ ಇರ್ತೀರೋ ಅಂತಹ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಕಮ್ಯಾಂಡಿಂಗ್ ನೇಚರ್, ಒಂದು ಅಜಮಾಯಿಷಿ ಮಾಡುವಂತಹ, ಒಂದು ಲೀಡರ್ಶಿಪ್ ಮಾಡುವಂತಹ ಒಂದು ನೇಚರ್, ಅಗ್ರೆಸಿವ್ನೆಸ್, ನಿಮ್ಮಲ್ಲಿ ಆ ಧೈರ್ಯ, ಕಾನ್ಫಿಡೆನ್ಸ್ಗೆ ನಿಮ್ಮ ಸಿಬ್ಬಂದಿ, ನಿಮ್ಮ ಸಹೋದ್ಯೋಗಿಯರು ಸಹೋದ್ಯೋಗಿಗಳು ನಿಮಗೆ ಸಹಕಾರವನ್ನು ನೀಡುತ್ತಾ ನೀವು ಅಂದುಕೊಂಡಿರುವಂತಹ, ನೀವು ನೀಡಿರುವಂತಹ ಕೆಲವೊಂದು ಗುರಿಯನ್ನು ಸಾಧಿಸಲು ಪ್ರತಿಯೊಬ್ಬರೂ ಸಹಕಾರವನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸ್ತ್ರೀಯ ಎಂಪ್ಲಾಯ್, ಮುಖ್ಯವಾಗಿ ಫಿಮೇಲ್ ಎಂಪ್ಲಾಯೀಸ್ ಸಪೋರ್ಟ್ ಅನ್ನುವುದು ಅವರು ನೀಡುವಂತಹ ಕೆಲವೊಂದು ಸಹ ಸಹಾಯ ಸಹಕಾರಗಳಿಂದ ಇನ್ ಕೇಸ್ ನೀವೇನಾದರೂ ಎಕ್ಸ್ಟ್ರಾ ಓವರ್ ಟೈಮ್ ಮಾಡಿ ಅಂದ್ರೂ ಅಥವಾ ನೀವು ಕೊಟ್ಟಿರುವಂತಹ ವಿಷಯಗಳಿಗೆ ತಾವು ನೀಡುವಂತಹ ಸಪೋರ್ಟ್ನಿಂದ ಕೆಲವೊಂದು ಟಾಸ್ಕ್ಗಳನ್ನು within the time line complete ಮಾಡೋದಕ್ಕೆ ಈ ಸ್ತ್ರೀಯರ ಸಹಕಾರ ಅನ್ನೋದು ಅದ್ಭುತವಾಗಿ ನಿಮ್ಮ ಯಶಸ್ಸು ಕಾಣೋದಕ್ಕೆ ಅಥವಾ ನೀವು ಒಳ್ ಉನ್ನತವಾಗಿರುವಂತಹ ಪ್ರಶಂಸೆಗಳನ್ನು ಪಡೆಯೋದಕ್ಕೆ ಈ ಸ್ತ್ರೀಯರೇ ಕಾರಣ ಅನ್ನುವಂತಹ ವಿಷಯಗಳಲ್ಲಿ ಅದು ಸ್ತ್ರೀ ಸಿಬ್ಬಂದಿಯಾಗಿರಬಹುದು ಅಥವಾ ನಿಮ್ಮ ಒಟ್ಟಿಗೆ ಕೆಲಸ ಮಾಡ್ತಾ ಇರುವಂತಹ ಸಹೋ ಸಹೋದ್ಯೋಗಿಗಳಾಗಿರ್ಬೋದು, ನಿಮಗೆ ಈ ವಿಷಯಗಳಲ್ಲಿ ತಮ್ಮ ಪೂರ್ತಿ ಸಹಕಾರವನ್ನು ನೀಡುತ್ತಾ ನಿಮಗೆ ಅದೃಷ್ಟವನ್ನು ಅಥವಾ ಯಶಸ್ಸನ್ನು ತಂದುಕೊಡ್ತಾರೆ. ಈ ವಿಷಯಗಳಿಂದ ನಿಮ್ಮ ಮೇಲಧಿಕಾರಿಗಳಿಂದ ಅಥವಾ ನಿಮ್ಮ ಸಂಸ್ಥೆಯಿಂದ ನಿಮಗೆ ಸಿಗಬೇಕಾಗಿರುವಂತಹ ಪ್ರಶಂಸೆಗಳಾಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಹೊಸ ಪ್ರಯತ್ನ, ಉದ್ಯೋಗ ಪ್ರಯತ್ನಗಳು, ವೃತ್ತಿ ಬದಲಾವಣೆ ಪ್ರಯತ್ನಗಳು ಅನ್ನುವುದು ಸಾಕಾರವಾಗಿರುತ್ತೆ. ಅದೇ ರೀತಿ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಯುವತಿ ಯುವಕರಿಗೆ ಈ ನೀವು ಬಯಸುತ್ತಿರುವಂತಹ ವ್ಯಕ್ತಿಗಳ ಪರಿಚಯ ಆಗಬಹುದು ಅಥವಾ ಅವರ ಸಂಬಂಧಗಳ ಫಿಕ್ಸ್ ಆಗಿಬಿಟ್ಟು ವಿವಾಹಕ್ಕೆ ಮಾತುಕತೆ ನಡೆಸೋದು, ಈ ರೀತಿ ವಿವಾಹಕ್ಕೆ ಅನುಕೂಲವಾಗಿರುತ್ತೆ. ತುಂಬ ದಿನಗಳಿಂದ ಈ ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ದಂಪತಿಗಳು ಈ ಸಂದರ್ಭದಲ್ಲಿ ಈ ಸಂತಾನದ ಬಗ್ಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಪಡೆಯೋದಕ್ಕೆ, ಮುಖ್ಯವಾಗಿ ಏನಾದರೂ ಮೆಡಿಕೇಷನ್ ತಗೊಳ್ತಾ ಇದ್ದರೆ, ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದರೆ ಅಂತಹ ವ್ಯಕ್ತಿಗಳಿಗೆ ಉತ್ತಮ ಸಂತಾನದ ಬಗ್ಗೆ ಸಿಹಿ ಸುದ್ದಿಯನ್ನು ಕೇಳೋದಕ್ಕೆ ಅನುಕೂಲವಾಗಿರುತ್ತೆ. ಈ ರೀತಿ ಶುಕ್ರ ಮಹಾಶಯನು ಮಹಾ ಈ ಮಕರ ರಾಶಿಯವರಿಗೆ ಒಂದು ತಿಂಗಳ ಕಾಲ ಅದ್ಭುತವಾಗಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅದೃಷ್ಟ ಯೋಗವನ್ನು, ಶ್ರೀ ಮಹಾಲಕ್ಷ್ಮಿ ಯೋಗವನ್ನು ನೀಡ್ತಾ ಇರ್ತಾರೆ ಅಂತ ಹೇಳ್ತಾ, ಮತ್ತಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.